ನಾ ಆ ಕಡೆ ವಾದಗಳನ್ನು ಕೇಳ್ಕೊಂಡಿದ್ದೀನಿ. ಈ ಅಜ್ಜಿನೇ ಮೋಸ ಮಾಡಿದ್ರಿ ಪಾಪ ತಿಮ್ರೋಡಿಗೆ, ನನಗೆ ಮಗಳಿದ್ಲು ಮರ್ಡರ್ ಮಾಡಿದ್ದಾರೆ ಅಂಥೇಳಿ. ಅವರು ಅಮಾಯಕರು ನಂಬಿದ್ರು.
ಆ ಅಜ್ಜಿ
ಒಂದು ವೃದ್ಧೆ ಕಣ್ಣೀರು ಹಾಕ್ಕೊಂಡು ಬಂದಾಗ ಕರುಳಿನ ಕೂಗಿಗೆ ಕರಗಿದ್ದಾರೆ ಅವರಷ್ಟೇ.
ತಮಾಷೆ ಕಾಮಿಡಿ.
ಹೇಳ್ಕೊಂಡಿದ್ದಾಳೆ, ನಾನು ನನ್ನ ಆಸ್ತಿಯ ಪ್ರಾಬ್ಲಮ್ಮು ಅಂತ ಹೇಳ್ಕೊಂಡು ಬಂದೆ, ಆಗ ಇವರೇ ಎಲ್ಲ ವ್ಯವಸ್ಥೆ ಮಾಡಿದ್ರು, ಹಿಂಗೆ ಮಾಡಿ ಹಿಂಗೆ ಮಾಡಿ ಅಂತ ಹೇಳಿ ನನ್ನನ್ನು ಒಪ್ಸಿದ್ರು ಅಂತ. ಕರೆಕ್ಟ್, ನಾನು ಒಪ್ಕೊಳ್ತೀನಿ.
ಆ ಡೀಟೇಲ್ಸ್ ಅಲ್ಲಿ ಯಾಕಪ್ಪ ಇವಾಗ? ದಯವಿಟ್ಟು ನನ್ನ ಬಿಟ್ಬಿಡಪ್ಪ, ಹೆಂಗ ಬದುಕುತ್ತೀನಿ ನಿನ್ನ ಪಾಗು ನಮಸ್ಕಾರ
ಈಗ ಆಸ್ತಿ ಪ್ರಾಬ್ಲಮ್ ಇತ್ತು. ಆಸ್ತಿ ಪ್ರಾಬ್ಲಮ್ ಏನು, ಅವ್ರ ಚಿಕ್ಕಪ್ಪ ತಮ್ಮ ಪಾಲಿನ ಜಮೀನನ್ನ ದಾನ ಕೊಟ್ಬಿಟ್ಟಿದ್ದಾರೆ ಧರ್ಮಸ್ಥಳಕ್ಕೆ. ಇವರು ಮೊಮ್ಮಕ್ಕಳಾಗಿ ಸಿಕ್ಕಾಪಟ್ಟೆ ಕೋಪ ಇದೆ ಅಥವಾ ಮಕ್ಕಳಾಗಿ ಕೋಪ ಇದೆ, ನಮ್ಮ ಆಸ್ತಿಯ ಪಾಲನ್ನ ಧರ್ಮಸ್ಥಳಕ್ಕೆ ಯಾಕೆ ಕೊಟ್ಟರು, ಧರ್ಮಸ್ಥಳಕ್ಕೆ ಕೊಟ್ಟರು ಅನ್ನೋ ಕೋಪಕ್ಕೆ ಈಗ ಏನಾಯ್ತು, ಅವರು ಬ್ರಾಹ್ಮಣರಲ್ಲ, ಅವರು ಹಿಂದೂವಲ್ಲ, ಅವರು ಜೈನ ಅನ್ನೋ ಹೊಸ ತಳಕು ಉಟ್ಕೊಳ್ತು.
ಅದವ್ರ ಫ್ಯಾಮಿಲಿ ಮ್ಯಾಟ್ರು, ನೀನ್ ಯಾಕೋ ಟೆನ್ಷನ್ ಆಗ್ತೀಯಾ?
ಹೇಳಿದ್ರು ಧರ್ಮಸ್ಥಳ ಮೂಲ ದೇವರೇ ಅಲ್ಲ, ಕದ್ರಿ ಮಂಜುನಾಥ, ಅಲ್ಲಿಗೆ ಯಾಕೆ ಕೊಡಬೇಕು ಅಂತಂದ್ರು. ಈ ಆಸ್ತಿಯ ಒಟ್ಟಾರೆ ಗಲಾಟೆಯನ್ನು ಇಟ್ಕೊಂಡು ನಂದು ಈ ಆಸ್ತಿಯ ವಿಚಾರವನ್ನು ಇದರಲ್ಲಿ ಸೇರಿಸಿ ಅಂತಂದ್ರೆ ಆಸ್ತಿ ವಿಚಾರ ಸೆನ್ಸೇಷನ್ ಆಗೋದಿಲ್ಲ. ನೀನೊಂದು ಕೆಲಸ ಮಾಡು, ನಿನ್ನ ಮಗಳು ಸತ್ತೋಗಿದ್ದಾಳೆ ಅಂತ ಹೇಳು ಅಂತ ಐಡಿಯಾ ಕೊಟ್ಟು ಆ ಮಗಳ ಒಂದು ಫೋಟೋ ತಗೊಂಡು ಬಂದು ಆ ಫೋಟೋಕ್ಕೊಂದು ಕುಂಕುಮ ಇಟ್ಟು ಅದನ್ನ ಜನರ ಮುಂದೆ ಇಟ್ಟು ಅಬಾ ಬಾ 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 ಬಾ.
ಇವನು ಮಾಡ್ತಿರೋದು ನಾಟಕ, ಅವನು ವೇಷ ಎಲ್ಲ ಬಯಲಾದ್ರೆ ಏನ್ ಗತಿ ಬಾಬಾ?
ಯಾವ ಹಾಲಿವುಡ್ ಫಿಲ್ಮ್ ಹಿಂಗ್ ನಡೆಯೋದಿಲ್ಲ. ನಾನು ಕನ್ನಡ ಫಿಲ್ಮ್ ಇಂಡಸ್ಟ್ರಿಯವರಿಗೆ ಧರ್ಮಸ್ಥಳ ಫೈಲ್ಸ್ ಮಾಡಬೇಕು ಅಂತಿದ್ದಾರೆ. ಬಹುಶಃ ಇದಕ್ಕಿಂತ ಬೆಸ್ಟ್ ಕತೆ ಮತ್ತೊಂದು ಸಿಗೋದಿಲ್ಲ. ಒಂದಕ್ಕೊಂದು ಏನು ಎಳೆ ಸೇರಿಸ್ಕೊಂಡು ಬೆಳೆಸಿಬಿಟ್ರು, ಇಡೀ ಸಮಾಜವನ್ನು ಮೂರ್ಖರನ್ನಾಗಿಸಿದ್ರಲ್ಲ ಅಜಿತ್. ನಾವೆಲ್ಲರೂ ಮೂರ್ಖರಾದ್ವಲ್ಲ. ಒಂದು
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ.
ಆದರೆ ಇವರುಗಳ ಹೊಲಸು ಬಾಯಿಗೆ ಅಂಜಿ ಸುಮ್ಮನೆ ಈಗಲೂ ಹೇಳ್ತಾರೆ ಹೊಲಸು ಬಾಯಿ. ಅಂಡ್ you have seen ಅವ್ರ ಬಾಯಿಗಳು ಹೆಂಗಿವೆ ಅಂತ. ಅದು ಬಚ್ಚಲು ಬಾಯಿ, ಮಾತು ತೆಗೆದ್ರೆ ಹೊಲಸು. ಯಾರನ್ನು ಬಿಟ್ಟಿದ್ದಾರೆ ಅವ್ರು? ಮೂರು ಹಂತದ ಟಾರ್ಗೆಟ್ ಅಜಿತ್. ಯಾರನ್ನು ಮಾಡಬಾಗಲು? ಮೊದಲು ಅತ್ಯಂತ ಕೆಟ್ಟ ಪದಗಳಲ್ಲಿ ನಿಂದಿಸ್ಬಿಡೋದು. ನೀವು ಅವ್ರ ಪರವಾಗಿ ಬಂದ ತಕ್ಷಣ ಅಜಿತ್ ಹಾಗೆ, ಅಜಿತ್ ಹೀಗೆ, ಚಕ್ರವರ್ತಿ ಹಾಗೆ ಹೀಗೆ ಅಂತ ಮೊದಲು ಕೆಟ್ಟ ಪದಗಳಲ್ಲಿ ಬೈಯೋದು. ಕೆಟ್ಟ
ಏನ್ ನಂಬೋದಕ್ಕೆ ಅಸಾಧ್ಯವಾದ ವಿಷಯ ಹೇಳ್ತಾ ಇದ್ದೀರಿ?
ಪದಗಳನ್ನು ಕೇಳಿ ರೂಢಿ ಇಲ್ಲದ ಕಿವಿಗಳಲ್ಲ ನಾವು ತಕ್ಷಣ ಏನ್ ಮಾಡ್ತೀವಿ, ಯಾಕಪ್ಪ ಈ ಸಹವಾಸ ಅಂತ ಆಚೆ ಬರ್ತೀವಿ.
ದೂರ ಆಗ್ಬಿಟ್ಟು
ಸೆಕೆಂಡ್
ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಸ್ಟೇಜ್ ಇದೆ, ದುಡ್ಡು ತಗೊಂಡಿದ್ದಾರೆ ಅಂತ. I am damn sure.
Suit case ಬಂತ, ಪೇಮೆಂಟ್ ಆಯಿತು.
Suitcase ಬಂದಿದೆ, ಅಜಿತ್ಗೆ ಪೇಮೆಂಟ್ ಆಗಿದೆ, ಚಕ್ರವರ್ತಿಗೆ ಪೇಮೆಂಟ್ ಆಗಿದೆ, ವಸಂತ್ ಗಿಳಿಯಾರ್ಗೆ ಪೇಮೆಂಟ್ ಆಗಿದೆ, ಕಿರಿಕ್ ಕೀರ್ತಿಗೆ ಪೇಮೆಂಟ್ ಆಗಿದೆ. ಯಾರ್ಯಾರು ಸತ್ಯದ ಪರವಾಗಿ ನಾವಿದ್ದೀವಿ ಅಂತ ಹೇಳಿ ಸರಿಯಾದ ದಿಕ್ಕಲ್ಲಿ ಇನ್ವೆಸ್ಟಿಗೇಷನ್ ಹೋಗ್ಲಿ ಅಂತ ಕೇಳ್ತಾರೋ ಅವ್ರಿಗೆಲ್ಲ ಧರ್ಮಸ್ಥಳ ಪೇಮೆಂಟ್ ಮಾಡಿದೆ.
ಲದ್ದಿನೂ ಲಾಡು ಅಂತ ನಂಬಿಸ್ಬಿಡ್ತೀರಾ ನೀವು.
ನನಗೀಗ ಆಶ್ಚರ್ಯ ಅಂತಂದ್ರೆ ಉಜಿರೆಯಲ್ಲಿ 5,000 ಜನ ಸೇರಿದ್ರಲ್ಲ, ಎಷ್ಟು ಜನಕ್ಕೆ ಪೇಮೆಂಟ್ ಆಗಿದೆ? ಮೂರನೇ ಪ್ರಶ್ನೆ, ಇಲ್ಲಿಗೂ ಬಗ್ಲಿಲ್ಲ ಅಂತಾದ್ರೆ ಮೂರನೇದು ಏನ್ ಮಾಡ್ತಾರೆ ಗೊತ್ತಾ? ನಿಮ್ ಕ್ಯಾರೆಕ್ಟರ್ ಮೇಲೆ ಅಟ್ಯಾಕು.
ಯಾಕ ಗುಂಪನ್ನು ಎದುರಿಸೋದಕ್ಕೆ ಯಾರೂ ಇಲ್ವಾ?
ನೀವು ಒಂದು ಹೆಣ್ಣು ಮಗಳ ಬದುಕನ್ನು ಉಳಿಸ್ತೀರಿ ಅಂತ ಬಂದವರು ನಿಮ್ಮ ಕ್ಯಾರೆಕ್ಟರ್ ಮೇಲೆ ಅಟ್ಯಾಕ್ ಮಾಡ್ತಾ ಇನ್ನೊಂದು ಹೆಣ್ಮಗಳ ಬದುಕನ್ನು ನಾಶ ಮಾಡೋದಲ್ಲ. ಅದು ಯಾವ ಹೆಣ್ಮಗಳೋ ಏನೋ, ಅವಳಿಗೆ ಏನು ಸಂಬಂಧ ಇತ್ತೋ, ಹೇಗೆ ಬದುಕಿದ್ಲೋ, ಒಂದು ಕ್ಯಾರೆಕ್ಟರ್ನ ಅಸಾಸಿನೇಟ್ ಮಾಡೋದು ನಿಮ್ದಲ್ಲ. ಆದರೆ ನಿಮ್ಮ ಹೆಸರಿನಲ್ಲಿ ಒಂದು ಹೆಣ್ಣು ಮಗಳ ಬದುಕನ್ನೇ ಧ್ವಂಸಗೊಳಿಸುವ ಪ್ರಯತ್ನ ಅಲ್ಲ. ನೀವೇನ್ ಸೌಜನ್ಯಕ್ಕೆ ನ್ಯಾಯ ಕೊಡಿಸೋದು?
ಆಹಾ, ನೀವು ಬುದ್ಧಿಲಿ ಜಾಣ, ಧೈರ್ಯದಲ್ಲಿ ರಣಧೀರ, ಶಕ್ತಿಲಿ ಅಂಜದ ಗಂಡು, ನೀವು ಮಹಾನ್ ಕಲಾವಿದ.